T T D ಟ್ರಸ್ಟ್ಗೆ ಹೈದರಾಬಾದ್ ಮೂಲದ ಸ್ಮಾರ್ಟ್ ಸಾಫ್ಟ್ವೇರ್ ಮತ್ತು ಮೋಹನ್ ಇಂಡಸ್ಟ್ರೀಸ್ ಎಂಡಿ ಆಗಿರುವ ಯಲಮಂಚಿಲಿ ಮದನ ಮೋಹನ್ ರಾವ್ ದೇಣಿಗೆ ನೀಡಿದ್ದಾರೆ. ಮೂವತ್ತು ಲಕ್ಷ ರೂಪಾಯಿ ದೇಣಿಗೆ ನೀಡಿರುವ ಇವರು ಟಿಟಿಡಿ ಅಧ್ಯಕ್ಷರಾದ br naidu ಅವರಿಗೆ ಡಿಡಿ ಹಸ್ತಾಂತರ ಮಾಡಿದರು. ದೇಣಿಗೆ ಹಣವನ್ನ ಎಸ್ವಿ ಅನ್ನ ಪ್ರಸಾದಂ ಸೇರಿದಂತೆ ಇತರೆ ಟ್ರಸ್ಟ್ಗಳಿಗೆ ಬಳಸುವಂತೆ ಅಧ್ಯಕ್ಷರಿಗೆ ಮನವಿ ಮಾಡಿದ್ದಾರೆ. ಇನ್ನು ಇದೇ ವೇಳೆ ದಾನಿಗಳ ಕುಟುಂಬಕ್ಕೆ ಪಂಡಿತರು ವೇದಾಶೀರ್ವಾಚನವನ್ನ ನೀಡಿದ್ರು. ಟಿಟಿಡಿ ಅಧ್ಯಕ್ಷರಾದ br naidu ಅವರು ತೀರ್ಥ ಪ್ರಸಾದಗಳನ್ನು ವಿತರಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಬೋರ್ಡ್ ಸದಸ್ಯ ನನ್ನಪನೇನಿ ಸದಾಶಿವರಾವ್ ಅವರು ಭಾಗವಹಿಸಿದ್ರು.